ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಕರಣ ಪ್ರಪಂಚಕ್ಕೆ ಸ್ವಾಗತ. ಯಾರು 18/2/2024ರಂದು free coaching ಎಕ್ಸಾಮಿಗೆ ಬರ್ತಿದ್ದೀರಲ್ಲ, ಅವರಿಗೆಲ್ಲ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ KEA ವತಿಯಿಂದ ತಾತ್ಕಾಲಿಕ ಉತ್ತರಗಳನ್ನು ಪ್ರಕಟಿಸಿರುವಂಥದ್ದು SC, ST and OBC ಅಭ್ಯರ್ಥಿಗಳಿಗೆ. ಯಾವ್ಯಾವ ಪರೀಕ್ಷೆಗಳಿಗೆ ಅಂತ ಅಂದರೆ IAS, KAS, Group C ಕೋಚಿಂಗಿಗೆ. ಇಲ್ಲಿ ಬುಕ್ಲೆಟ್ ನಂಬರ್ ಕೊಟ್ಟಿರೋ ನೋಡಿ, A1, B1, C1, D1. ಇಲ್ಲಿ ಕ್ವಶನ್ ನಂಬರ್ ಇರುತ್ತೆ. ನೆಕ್ಸ್ಟ್ ಇದರಲ್ಲಿ ಕೀ ಆನ್ಸರು. ಸೊ ಇಲ್ಲಿ 50 ತನಕ ಇರುವಂಥದ್ದು. ನೆಕ್ಸ್ಟು 51 ಇಲ್ಲಿ ನೆಕ್ಸ್ಟ್ ಪೇಜಲ್ಲಿ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟು ಯಾರು SSC, RRB ಮತ್ತು banking ಬರೆದಿದ್ದೀರಲ್ಲ, ಅವರಿಗೂ ಕೂಡ ತಾತ್ಕಾಲಿಕ ಕೀ ಉತ್ತರಗಳನ್ನು ಬಿಟ್ಟಿರುವಂಥದ್ದು. ಸೊ ಇದೇ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಾನೆ. ಅವರು ಕೂಡ same SC, ST and OBC ಅಭ್ಯರ್ಥಿಗಳಿಗೆ. ಇಲ್ಲಿದೆ ನೋಡಿ, SSC, RR banking, RRB coaching, booklet number A1, B1, C1, D1, 50 ತನಕ. ನೆಕ್ಸ್ಟ್ ಪೇಜಲ್ಲಿ 51ಇಂದ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟು ನೀವೇನಾದರೆ ಆಕ್ಷೇಪಣೆಗಳು ಇದೆ ಕೀ ಉತ್ತರದ ಬಗ್ಗೆ ಅಂತ ಅಂದರೆ, ಅದು ಪೂರಕ ವರದಿ ಇರುತ್ತಲ್ಲ, ಸೊ ಪ್ರೂಫ್ ಜೊತೆಗೆ ನೀವು ಆಕ್ಷೇಪಣೆಗಳನ್ನ ಕಳಿಸ್ಬೇಕಾಗುತ್ತೆ. ಸೊ ಯಾವಾಗ ಲಾಸ್ಟ್ ಡೇಟು ಅಂತ ನಾನು ತಿಳಿಸ್ತೇನೆ ನೋಡಿ. UPSC, KAS, banking, Group C, SSC, RRB ಏನು ಎಕ್ಸಾಮ್ ನಡೆಯುತ್ತಲ್ಲ, ಇದ್ರ ಬಗ್ಗೆ ಏನಾದ್ರು ನೀವು ಕೀ ಉತ್ತರಗಳ ಬಗ್ಗೆ ಆಕ್ಷೇಪಣೆ ಸಲ್ಲಿಸುವಂಥದ್ದಿದ್ರೆ ಅದು KEA website ಮೂಲಕನೇ ಸಲ್ಲಿಸಬೇಕು. ನೆಕ್ಸ್ಟು ಅದು ಮುಖಪುಟದಲ್ಲಿ ನೇಮಕಾತಿ ಅಂತ ಇರುತ್ತೆ. ಆ ವಿಭಾಗದಲ್ಲಿ IAS, KAS, SSC, banking 2023 ಅಂತ ಇರುತ್ತೆ ನೇಮಕಾತಿ ಕೆಳಗಡೆ. ಆ ಉಪವಿಭಾಗದಲ್ಲಿ ನೀಡಲಾಗಿರುವ ಲಿಂಕ್ನಲ್ಲಿ ತಮ್ಮ ಅರ್ಜಿ ಸಂಖ್ಯೆ, ಹೆಸರು ಮತ್ತು ಜನ್ಮ ದಿನಾಂಕವನ್ನು ನಮೂದಿಸಿ ಆಕ್ಷೇಪಣೆಗಳನ್ನು ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಆಕ್ಷೇಪಣೆಗಳನ್ನು ಪೂರಕ ದಾಖಲೆಗಳೊಂದಿಗೆ ದಿನಾಂಕ 29/2 ಈ ತಿಂಗಳು 29/2/2024 ಸಂಜೆ 5 ಗಂಟೆ ಒಳಗೆ ಆನ್ಲೈನ್ನಲ್ಲಿ ಸಲ್ಲಿಸಬೇಕಾಗಿರುವಂಥದ್ದು. ಪತ್ರದ ಮೂಲಕ ಅಥವಾ ಇಮೇಲ್ ಮೂಲಕ ಆಕ್ಷೇಪಣೆಗಳನ್ನು ಪರಿಗಣಿಸುವುದಿಲ್ಲ ಅಂತಲೇ ಕೊಟ್ಟಿದ್ದಾರೆ. ಸೊ ಒಂದು ವೇಳೆ ಆಕ್ಷೇಪಣೆಗಳು ಇತ್ತು ಅಂತಂದರೆ ಪೂರಕ ದಾಖಲಾತಿಗಳೊಂದಿಗೆ 29/2/2024 ಒಳಗೆ ಸಲ್ಲಿಸಬೇಕಾಗುತ್ತೆ. ಅದು 5 ಗಂಟೆ ಒಳಗಡೆ. ಮಾಹಿತಿ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. Thanks for the watching.